ಇದು ಅಲ್ಲದ ಅಪ್ಪ ಬಾಳ ದೊಡ್ಡವಂತ ಹೇಳ.
ಹೌದವ್ವ,
ಏ ಅಪ್ಪ ಎದ್ರ ಇರಬೇಕಪ್ಪ
ಕೇಳೋ ಹೆಂಗ
ಮಕ್ಕಳ ಮ್ಯಾಲ ಮನಸ್ಸ ಮಾಡಬಾರ್ದಪ್ಪ ಅಪ್ಪ ಜಗದ. ಆದ್ರ ಅಪ್ಪ ಒಬ್ಬ ಇದ್ದು ತಮ್ಮ ಕೇಳುವ ಆವಾಗ. ಏ ಒಂದಾನೊಂದ ಟೈಮದೊಳಗ ಚಂದ್ರಗುಪ್ತ ಅರಸ,
ಹೌದಲ್ಲ,
ಚಂದ್ರಗುಪ್ತ ಅರಸನ ಹೆಂಡತಿ ಎದ್ಳ ಅವನ ಮನೆಯ 3 ತಿಂಗಳ ಹೊಟ್ಲೆ ಎದ್ಳು ತಮ್ಮ ಆಗಿನ. ಚಂದ್ರಗುಪ್ತ ಅರಸನ ಹೆಂಡತಿ 3 ತಿಂಗಳ ಗರ್ಭ.
ಹೌದಲ್ಲ.
ಇದು ಗಂಡಗ ಮಾತ್ರ ತಿಳಿದ ಬತ್ತ ಒಂದೇ ಕ್ಷಣದಾಗ. 12 ವರ್ಷ ತಪ ಮಾಡ್ಬೇಕಂತ ವಿಚಾರ ಮಾಡಿದಾಗ ತಪ ಮಾಡಲಾಕ ಹೋಗಿ ಕೂತ ಅಡವಿಯ.
ಅಡವಿಯ ಒಳಗ
ಏ 12 ವರ್ಷ ತಪ ಮುಗಿಸಿ ಮನೆಗೆ ಮರಳಿ ಬರುದಾರ
ಒಳಗ
ಏನಾಯ್ತವ?
ಒಂದ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ ಮನೆಯ ಮಗಳ 11 ವರ್ಷ ಪ್ರಾಯಕ್ಕೆ ಬಂದ,
ತನ್ನ ಮನಿ ಒಳಗ ಕೂತಿರುವಾಗ
11 ವರ್ಷ ಪ್ರಾಯಕ್ಕೆ ಬಂದ ಹೊತ್ತ ಹೊಂಡುವಾಗ
ಏನಾಯ್ತ್ರಿ?
ಏ ಜಳಕ ಮಾಡ್ಲಕ್ ಕೂತಿಳಪ್ಪ
ಬಚ್ಚಲ ಒಳಗ
ತನ್ನ ಕುಬಸ ತಗದ ಇಟ್ಟಿಳಾಕಿ ಗ್ವಾಡಿಯ.
ವಾಡಿಯ ಮ್ಯಾಗ
ಇವ ತಪ ಮುಗಿಸಿ ಬಂದ ಅಪ್ಪ ನಿತ್ತಾನ ಹೊರ.
ಆಗಾಗ
ಏ ಇವನ ನೆದರ ಬಿತ್ತು ತಮ್ಮ ಕುಬಸೇನ ಮ್ಯಾಲ.
ಮ್ಯಾಲಾಗ
ಏನ್ ಮಾಡ್ತಾನು?
ಸ್ವತಃ ಮಗಳ ಅನ್ನೋದು ತರ್ಕ ಬರ್ಲಿಲ್ಲ ಚಂದ್ರಗುಪ್ತ.
ದಾಸಪ್ಪಗ
ಆ ಮಗಳ ಮ್ಯಾಲ ಮನಸ ಮಾಡಿ ಬಿಟ್ಟ.
ಆವಾಗ ಆಗ ಆಗೆ ಆಗ.
ಮಗಳ ಮ್ಯಾಲ ಮನಸ್ಸ ಮಾಡಿದಾಗ ಮಗಳ ಎದ್ದ ಹೇಳ್ತಾ,
ಏನಂತ್ರಿ?
ಅಪ್ಪ 12 ವರ್ಷ ನೀನು ಮಾತ್ರ ತಪಕ ಹೋದ,
ತಪಕವಾದಾಗ
ನಾನು ಹೆಣ್ಣ ಮಗಳ ಜನ್ಮ ತಾಳೇನು ನಿನ್ನ
ನಿನ್ನ ಮನಿವಾಗ
ನನ್ನ ಮ್ಯಾಲ ಮನಸ್ಸ ಮಾಡಬೇಡಪ್ಪ ಅಂದಳು.
ಆವಾಗ
ಎಷ್ಟ ಪರಿ ಹೇಳಿದಾರ ಕರುಣೆ ಇವಂಗ
ಬರಲಿಲ್ಲ.
ಏನ್ ಮಾಡ್ತಾನು?
ಏ ಮಗಳ ಇದ್ರ ನಾಳೆಗೆ ನೋಡಿನಿ ಅಂದು ಮಗಳ ಹಿಂಬಲ ಬೆನ್ನ ಹತ್ತಿ ಬಿಟ್ಟು ಒಂದೇ
ಆವಾಗ ಜನದಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡ್ತಾಳ.
ಹೌದಲ್ಲ?
ಒಂದ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ. ಇವ ಓಡಿ ಹೋಗಿ ನೋಡ್ತಾನಪ್ಪ ಸಿಂಧಿ
ಗಿಡದಾಗ
ಗಿಡ ಆದ್ರೂ ಸಹಿತ ಬಿಡಬಾರ್ದಂದ ತನ್ನ
ತನ್ನ ಮಗಳಾಗ
ಏ ಈಳಿಗ್ಯಾರ ಮನ್ಯಾಗ ಹೋಗಿ
ಏಳಿಗೆಯಾಗಿ ಹುಟ್ಟಿ ಬಂದ
ಏನ್ ಮಾಡ್ತಾನು?
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ.
ಒಂದೇ ಕ್ಷಣದಾಗ ಕಾಸ ಅಪ್ಪಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಮಗಳ ಅಂದ್ರು ಸಹಿತ ನಿನಗ ಕರುಣೆ ಈಗ ಬರಲಿ.
ಬರಲಿಲ್ಲ.
ಏನ್ ಮಾಡ್ತಾನು?
ಈಳಿಗೆಯಾಗಿ ಬಂದ ಹಾಳ ಮಾಡಿ ಅಂದ್ರ ನನಗ
ಅಂದು ನಿನಗ
ಏಳ ಗಜ ಕಲ್ಲಾಗಿ ಬೀಳ ಅಂದ್ಳಪ್ಪ.
ಪಾತಾಳ ಗಂಗ್ಯಾಗ
ಈಗ ಸದ್ದ ನೋಡ್ಲಕ್ ಸಿಗ್ತದ್ರಪ್ಪ ಶ್ರೀ.
ಶ್ರೀಶೈಲದೊಳಗ
ಏ ಎಷ್ಟೋ ಹೋದ ಭಕ್ತರೆಲ್ಲ ಇವಂಗ ಒದ್ದ ಬರತ.
ಬರತಾರೋ
ಹೌದಲ್ಲ?
ಏ ಯಾರು ಎಬ್ಸಿ ತರುವಾರಪ್ಪ ಚಂದ್ರಗುಪ್ತ ತಮ್ಮ, ಯಾರ ಎಬ್ಸಿ ತರ್ತೀರಿ ಹೇಳೋ ಮುಂದಿನ ಸಂಜೆ.
ಇಂದ್ರಗುತ್ತಾಗ ಮುಂದಿನ ಸಂಜೆಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಏನಾಗಿದಪ್ಪ?
ಏನಾಯ್ತ್ರವ?
ಸ್ವತಃ ಮಗಳು ಅನ್ನೋದು ಗೊತ್ತಾಗ್ಲಿಲ್ಲ.
ಹೌದು ಹೌದು.
ಸಾಧು ಅಂತೇಳಿ ಯಾಕಂದರು?
ಯಾಕ್ರಿ?
ಸಾ ಅಂದ್ರ ಆರು ಗುಣ, ಧೂ ಅಂದ್ರೆ ಎಲ್ಲ ತೊಳಿ.
ಹೌದು ಹೌದು.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ ಅನ್ನುವಂಥ ಗುಣ ತೊಳೆದಾಗ ಸಾಧು ಆಗ್ಲಕ್ಕ ಬರ್ತೈತಿ.
ಖರೆ ಐತ್ರಲ್ಲ.
ಇವ್ರು ಸಾಧು ಅಲ್ಲಪ್ಪ, ಇವ್ರು ಚೋದು ಕಂಪನಿ ಅದಾರ, ಸಾಧು ಹೆಂಗ ಆಗ್ಲಕ್ಕ ಬರ್ತದ?
ಇವ್ರು ಹೆಂಗ್ರಿ? ಹೌದು ಹೌದು ಹೌದಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ ನೋಡು.
ಹಾ, ಏನಂತ್ರಿ?
ಕಾಸಿಂ ಪಟೇಲ್ ಮೀರಾಗೌಡ ಹಿಪ್ಪರಿಗೆ ಅವರು ಇವರಾದ್ರೂ ಈ ಕಲೆಗೆ ಬೆಲೆ ಕೊಟ್ಟು ಆಗಿತ್ತು.
ಖರೆ ಐತಲ್ಲ?
ಅಪ್ಪ ದೊಡ್ಡ ವಿದ್ಯೆ.
ಖರೆ ಐತಿ.
ಅದಕ್ಕೊಂದು ಮಾತು ಹೇಳ್ಯಾರ.
ಏನಂತ್ರಿ?
ಹಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ನಿನಗ ಏನಂತ ನಾನು ಕರೆಯಲಿ?
ಹೌದ. ಹೌದ.
ಹೌದು.
ಹೊಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ.
ಅಲ್ಲಿ ಹೌದು.
ಮುಂದೇನಂದಾರ?
ಸಾಧು ಯಾರಿಗೇನಲಿ,
ಇವ್ರಿಗೆ
ಚೋದು ಯಾರಿಗೇನಲಿ?
ಸಾಧು ಯಾರಿಗನ್ನಲಿ, ಚೋದು ಯಾರಿಗನ್ನಲಿ, ಸಾಧು ಚೋದು ಎರಡು ನಡುವೆ.
ಹೌದಾ? ಮುಂದೆ ಹಾಡೋ ಹಿಜಡೆ ಯಾರಿಗೇನಲಿ? ಮುಂದೆ ಹಾಡೋಂಗಿದೆ
ನೀ ಪೂತ್ ಮ್ಯಾಲ್ಗೆ.
ಇದು ಮುಂದೆ ಹಾಡೋಂಗ ಏನ್ ಕೆಲಸ ಇಲ್ಲ ಹೇಳ.
ಏನೂ ಇಲ್ಲ ಇದ್ರ ಬಲ್ಲಿ. ಏ ನೀ ಹೋರಿದ್ ಹೇಳಿದಿ, ಆ ಹೋರಿದ ಇದೈತಿ ನಿಮ್ದತ್ತ.
ಹಾ, ಹೋರಿದಿದೈತನ ಆಕಳದಿದೈತನ, ನಾವ್ ಇದ್ದದ ಮಾತು ಹೇಳಿದೀವು.
ಅಲ್ಲ ಖರೆ ಐತಲ್ಲ?
ಆ ಮಾತು ಮುರಿದ ನೀನು ಮಾತಾಡ್ಲ, ನಿನಗೇನ ಬ್ಯಾಡ ಅಂದಾರನ?
ಹ್ಞೂ, ಮತ್ ನಾವು ಏನ್ ಹೇಳಿ ಹೆಂಗ್ರಿ?
ಇದು ಸಾವಿರಿಕೆ ಅಂದ್ರೆ ಹೆಂಗ? ಮನರಂಜನೆ ಕಾರ್ಯಕ್ರಮ ನೋಡ್ರ ಶಾಸ್ತ್ರ ಬಡ್ದಾಡ್ತಿರ್ಬೇಕು.
ಹೌದು
ಕೂತ ಮಂದಿ ಬರೇ ಶಾಸ್ತ್ರ ಹೇಳಿದ್ರು ನಡೆಯಂಗಿಲ್ಲ, ಕೂತ ಮಂದಿಗೆ ನಿದ್ದೆ ಬರ್ತಾವ.
ಹೌದು,
ಬಾಳ್ ಪರೀಕ್ಷೆ ಮಾಡಿ ನಾವು ಬಂದಾಗಂದ್ರ ಸಬಕ್ ಸಭಾ ಎದ್ದು ಕುಂಡಿರ್ತೈತಿ.
ಖರೆ ಐತಿ.
ಕಿವು ಬಂದಾಗ ಜೋಪಡಿನ ಹಾಕಿರ್ತಾರ, ಇವನು ಬಂದಾಗ ಏನು ಜೋಪಡಿ ಹಾಕ್ಯಾರ ಇನ್ನೂ ತನದ್ ಮನ್ಕೊಂಡ ಬಿಟ್ಟಾನ ಅಲ್ಲೇ.
ಏ ಹಂಗೆ ಐತಿ ತಂಗಿ, ಇವನ್ ದಗದ ಮನಗುಸೋದು.
ಇವಂದು ಬರೇ ಮನಸ್ಸೋದಾಗದೈತಿ.
ನಾವು ಏನ್ ಅಂದಿದ್ದೀವು, ನಿನ್ನಲ್ಲಿ ಪಾವ್ರಿ ಇತ್ತಪ್ಪ ಅಂದ್ರೆ ಇಲ್ಲಿ ಯಾಕೆ ಮಕ್ಕಳಾಗಿಲ್ಲ, ದವಾಖಾನಿಗೆ ಯಾಕೆ ಹೋಗ್ತೇವೆ ನಾನು, ಇವ್ರದ್ದು ಬರೀ ಅದ ಐತ್ರಿ ಅತ್ತ.
ಹಾ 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 ಹಾ, ಇವ್ರದ್ದು ಬರೇ ಅದ ಅಲ್ಲ, ಅದ ಏನತ್ತಾರಲ್ಲ, ಇದ್ದ ಮಾತಿದ್ದಂಗೆ ಹೇಳಂಟ್ಲೆ ಎದ್ದು ಬಂದು ಏನೋ ಮಾಡಿರತ್ತದಂಗ ಆಗ್ತೈತಿ ನಿನ್ ದಗದ.
ಅಲ್ಲಿ ನಿನ್ನ ಬಲ್ಲಿ ಯಾಕಿಲ್ಲ? ಆ ಎದಿಗೆ ಒದ್ರತ್ತ.
ನಾ ಮುಚ್ಚಿಡ್ತೀನಿ ಬಿಚ್ಚ ಹೇಳ.
ಇಲ್ಲ ಖರೇನ ಐತಂಗಿ.
ಅದಕ್ಕೆ ಈಗೇನ್ ಹೇಳತ್ತೇನೋ, ಓಂ ಅದಕ್ಕೆ ಸದ್ದ ನೋಡಿ.
ಏನಂತ ಹೇಳ್ತಾನು?
ಈಗ ಚಂದ್ರಗುಪ್ತ ಅರಸ ಮಗಳ ಮೇಲೆ ಮನಸ್ಸು ಮಾಡಿ ಕಲ್ಲಾಗಿ ಬಿದ್ದಾನ, 7 ಗಜ ಕರಿ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ.
ಹೌದಲ್ಲ?
ವಾದವ್ರೆಲ್ಲ ವಾದ ಬರ್ತಾರ ಕರೆ, ಎಬ್ಸ್ಕೊಂಡು ಯಾರು ತರುವಾರು?
ಹಾ, ಯಾರೂ ಇಲ್ಲ.
ಇದು ಅಲ್ಲದ ಇನ್ನೊಂದು ಮಾತಿಪ್ಪ, ಯಾವ ಈ ಸಿಂಧಿ ತೆಗಿತಾರ ಭೂಮಿ ತಲೆ ಮ್ಯಾಗ ಸ್ವತಃ ಸಿಂಧಿ ತೆಗಿತಾನ ಕರೆ, ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಮತ್ತೇನ್ರಿವ? ಕುಡಿಯಂಗಿಲ್ಲ.
ನಾನ ತೆಗೆದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತೆ ತಿಳ್ಕೊಂಡ ಹೊರಗ ಚಾರ್ಸೆ ಬೀಳಿ ಪಾಸೆ ಬೀಳಿ ಹೊರಗಿನ ಕ್ವಾಟ್ರ್ ತಂದ ತನ್ನ ಬಾಯಿಗಸ್ತಾನ ವಿನಃ ತಾ ತೆಗೆದ ಸಿಂಧಿ ತಾ ಕುಡಿಯಂಗಿಲ್ಲ.
ಹಾ ಹೌದು.
ಯಾಕೆ ಕುಡಿಯಂಗಿಲ್ಲ?
ಯಾಕ್ರಿ?
ಇದು ಮಾಡಿತ್ತಲ್ಲ ಇದು ಮೌಲಕಕ್ಕ ಇದ್ರಂತದು ಒಂದು ತೆಗದ ಹಿಂದ ಚಂದ್ರಗುಪ್ತ ಅರಸ, ಅದರ ಸಂಬಂಧಪ್ಪ.
ಹೌದು. ಮಗಳ ಅನ್ನೋದು ಯಾಕೆ ನೀ ಗುಣ ಹಿಡ್ಲಿಲ್ಲ ಹೋತಮ್ಮ?
ಹಂಗೆ ಹಂಗ ಇವ್ರದ್ ಹೆಂಗ, ಇವ್ರ ಕಣ್ಣು ಇವ್ರ ಕಣ್ಣು ಬೇರೆ ಅಂತ ಹೇಳಿಲ್ಲ ನಿನಗ.
ಹೆಂಗ್ರಿ? ಹಾ ಹೇಳಿರ್ಲ.
ಒಂದು ಕಂಟಿ ಮೇಲೆ ಒಂದು ಸೀರೆ ಬಿದ್ರ ಅದ ಗಾಳಿಗೆ ಬಿದ್ದ ಅಳಗ್ಯಾಡ್ತಿದ್ರು, ನಾನು ನೋಡಿ ಅಳಗ್ಯಾಡ್ಲ ತಿಳ್ಕೊತ ನಾವು 6 ತಿಂಗಳು ನಿದ್ದೆ ಮಾಡಂಗಿಲ್ಲ.
ಹೌದು ಹೌದು ಹೌದಲ್ಲ.
ಹಂಗ ಈಗೇನ್ ಹೇಳತ್ತಾರೋ, ಓಂ ಅನ್ನುವಂಥ ಶಬ್ದ ಗಂಡ ಐತಿ, ಅವ ಹೇಳ್ತಾನ.
ಹಾ ಏನ್ ಹೇಳ್ತಾರಿ? ಹಾ ಗಂಡ ಐತೆ ಅಂತ ಹೇಳ್ತಾನ. ನಮ್ಮ ಕವಿಗಳು ಏನ್ ಹೇಳ್ತಾರೋ?
ಆ ಓಂ ಅನ್ನುವಂಥ ಶಬ್ದ ಗಂಡ ಆಗಲಕ್ಕ ಬರಂಗಿಲ್ಲಪ್ಪ, ತೆಗೆದು ಕೊಡ್ಬೇಕಾಗೈತಿ ಅವ್ರಿಗೆ.
ಹೆಂಗೈತೆ ಅದು? ಕೊಡೆ ಹೋಲಿ
ಇದು ಅಲ್ಲದ ಓಮ ಅನ್ನುವಂಥ ಶಬ್ದ ಗಂಡ ಐತೆ.
ಹೇಳ್ತಾನ.
ಏ ಹಿಂಗ ಯಾವ ನಿನಗ ಕಲಿಸಿ ಬಿಟ್ಟಾನೋ ಈಗ? ಓಮ ಶಬ್ದ ಗಂಡ ಆಗೋದಿಲ್ಲ ತಿಳಿಸುವೆ ನಿನಗ. ಆ ಓದ ಮುಂದ ಪೂಜೆ ಐತಿ ಕೇಳಪ್ಪ ಈಗ.
ಏ ಓದ ಮುಂದ ಪೂಜೆ ಐತಿ, ಪೂಜೆ ಅಂದ್ರ ಹೆಣ್ಣ ಐತಿ.
ಹೌದಾ?
ಆ ಪೂಜೆ ಬಂದ ಬಳಿಕ ನಾಮ ಬಂದದೋ ನಿನಗ, ಆಮ್ಯಾಲ ಓಮ ಅಂತ ನಾಮ ಉಚ್ಚಾರ ಆದಾಗ. ಓಮ್ ಅಂದ್ರ ಗಂಡ ಐತಿ ಅಂತ ಹೇಳತ್ಯಾರ.
ಹಾ ಹೇಳ್ಯಾರಲ್ಲ.
ಓಂ ಹೆಂಗ ಗಂಡ ಆಗ್ತತಿ?
ಹೆಂಗ್ಯವ?
ಬರೇ ಓ ಒಂದ ನಿಂದೈತಿ, ಮುಂದಿನ ಪೂಜೆ ನಂದೈತಿ.
ಹೌದ್, ನಮ್ದೈತ್ಲ.
ಪೂಜೆ ಬಂದೈತಿ ಅನ್ನಲೆ ಓ ಮತ್ತ ನಾಮ ಬಂದೈತಿ.
ಆ ಪೂಜೆನೆ ತಕೊಂಡ್ರೆ
ಪೂಜೆನ ತಕ್ಕೊಂಡ್ರ ನಾಯಿಗತ್ಲೆ ಓ ಅಂತ ಹೇಳಿ ಅನ್ಕೋ ತಿರುಗು ಪಾಳೆ ಬರ್ತೈತಿ ನಿಮ್ಮದು.
ಸೋರು ಹಿಡಿಬೇಕಾಗ್ತೈತಮ್ಮ.
ಸೂರ ಹಚ್ಚಬೇಕಾತತಿ.
ಹೌದು ಹೌದಲ್ಲ,
ಅಜಾ ಕೊಡಾಗ ನಸಿಕಿನ ನಾಯಿ ಸೂರ್ ಹಚ್ಚತೈತಿ ನೋಡ ಹಂಗ.
ಹಸ್ತೈತ್ರಲ್ಲ.
ನೋಡ್ರಿ ನೀವು ಅಜಾ ಕೊಡೋರಲ್ಲಿ ಕೊಡ್ತಿರ್ತಾರ, ಇದು ಮಾರಿ ಮಾಡ್ತಿರ್ತೈತಿ ನೋಡ್ರಿ ಗಂಡ ನಾಯಿ ಓ ಅಂತ ಹೇಳಿ.
ಹಾ ಕೊಡ್ತಾರ್ರಿ. ಹೌದು ಹೌದಲ್ಲ.
ಹಂಗ ಬರೇ ಓ ಅಟ್ಟ ಅನ್ಬೇಕಾಗ್ತತಿ. ಮುಂದಿನ ಪೂಜೆ ನಂದೈತಿ, ನನ್ನ ಬಿಟ್ಟು ಕೆಲಸ ಮಾಡ.
ಏ ಬರೇ ಓ ಅಂದ್ರೆ ಯಾವ್ರಿ ಓ ಕೊಡ್ತೀರನ?
ಇಲ್ಲ
ಏ ಮೌಲೋ ಅಂದಾಗ ಮಷಿನ್ ಮಾಡೋ ಕತ್ತೆ ಅಂದ ಓ ಅಂತ.
ಮಸಿ ಒಳಗ್ ಕತ್ತಿ.
ಬರೀ ಬರೇ ಓ ಅಂದ್ರೆ ಯಾರು ಓ ಕೊಡಂಗಿಲ್ಲ.
ಹೌದಾ?
ಹೆಸರುಗೊಂಡು ಅದ್ರದಾಗ ಓ ಕೊಡೋರು ಇಲ್ಲ.
ಇರ್ಲಿಕ್ಕ ಇಲ್ಲ. ಅದಕ್ಕೆ ಏನ್ ಹೇಳತ್ಯಾರು?
ಏನಂತೀವ?
ಇದು ಅಲ್ಲದ ಇನ್ನೊಂದು ಮಾತು ಹೇಳತ್ಯಾರಪ್ಪ.
ಮತ್ತೇನು ಹೇಳ್ತಾನು?
ಏ ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ, ನಾ ಬಹಳ ದೊಡ್ಡವ, ಪರಮಾತ್ಮ ಅಂದ್ರೆ ಹೆಚ್ಚಿನವ ಅಂತ ಹೇಳತ್ಯಾರ.
ಹೌದು ಕರೆ, ಪರಮಾತ್ಮ ಅದಾನಪ್ಪ ಅಂದ್ರೆ ಎಲ್ಲಿ ಅದಾನ ಅಂತ ಕೇಳಿವ್ ನಾವು.
ಹಾ, ಅದನ್ನ ಬೀಳ ಅನ್ನ ಕೈ ಅದ ಅವನ ಕೈಲಿ ನೀಗಂಗಿಲ್ಲ.
ನೀಗುದಿಲ್ಲ ಅದು.
ಅದನ್ನ ನೀಗತಿತ್ತಂದ್ರ ಅದನ್ನ ತಳ ಸೋಸ್ತಿದ್ರ ಅವ್ರ.
ಹೌದು ಹೌದಲ್ಲ.
ಆ ತಳ ಸೋಸೋದು ಎಲ್ಲರಿಗೂ ನೀಗಂಗಿಲ್ಲ. ಅದ ಹಂಗ ಮೌಲ ಕಾಕ ನೀನ್ ಹುಟ್ಟಿಂದ ಕಣ್ಣು ತೆರೆದಿಯಪ್ಪ, ನಿನಗೆ ಹೆಂಗ ನೀಗ್ತದ ಅದು?
ಹಾ ನಿನಗಾಗುದಿಲ್ಲ.
ಕೆಲಸ ಆಗಂಗಿಲ್ಲ ಅದು. ಅದಕ್ಕೆಲ್ಲ ಜೋಡ್ ಕಾಳಿಸ್ಬೇಕು ಒಳಗ.
ಜುಬ್ರಾಯಿಲ ಮಿಕಾಯಿಲ ಇವೆಲ್ಲ ಕೊಡ್ತಿಲ್ಲ.
ಜುಬ್ರಾಯಿಲ್ ಬಂದ, ಇಸ್ಮಾಯಿಲ್ ಬಂದ, ಅಲ್ಲಿ ಮಕ್ಕಾ ಪಟ್ಟಣ ಕಟ್ಲಕತ್ತಿದ್ರು, ಒಂಟಿ ಕೋದ್ರು, ಒಂಟಿ ಕೋದ್ರು, ಎದನ್ನ ಕೋದ್ರು.
ಯಾರು ಬಂದ್ರು ಶರೀರ ತಗೊಂಡ ಬಂದ.
ಏ ಇಂದ 84 ಜೀವರಾಶಿ ಬರ್ಬೇಕಾದ್ರು ಈ ಶರೀರ ಅಂಬು ಶೀರಿ ಹೊತ್ತ ಬಂದಾವ.
ಹಾ ಖರೆ ಐತಲ್ಲ?
ಅದನ್ನ ಬಿಟ್ಟು ಅಂದ್ರೆ ಬೇರೆ ಬಂದಾವನ?
ಇಲ್ಲ.
ಮತ್ ಶರೀರನು ಚರ್ಮ ಅದು ಕಡಿಯಾಕಿಟ್ಟು ಬಂದಾನ.
ಏ ಇಲ್ಲ ಹಂಗ.
ಮತ್ತ ಮೈಬೂಸ್ವಾನಿ ಹೊಟ್ಯಾಗ ಭಾರಿ ಜಿಡ್ಡ ಯಾಕೆ ಇಡ್ತಾರ ಅಂತ ಕೇಳಿದಿವ.
ಆ ಕೇಳಿದ ಬಳಕ ಏನ್ ಹೇಳ್ತಾನ್ರಿ?
ಆ ಮೈಬೂಸ್ವಾನಿ ತಾಯಿ ಹೊಟ್ಯಾಗ ಕುತ್ಕೊಂಡು ಕಳ್ಳು ಚೂಟಿದ್ದತ್ತ.
ಹಾ
ಆಕಿ ಬಾರಿಕಾಯಿ ಹರ್ಕೊಂಡು ತಿಲ್ಲಕ್ ಹೋಗಿದ್ದಳತ್ತ.
ಹೌದು ಹೌದು,
ಹೊಟ್ಯಾಗ ಕುತ್ಕೊಂಡ ಮಿಡಿನಾಗರ ಬಂದಿತ್ತ. ಆಕಿ ಬಾರಿಕಾಯಿ ತಗೊಳ್ಳುವಾಗ ಕಚ್ಚತತಿ ಬಾ ಅಂತೇಳಿ, ನಮ್ಮ ತಾಯಿಗೆ ಕಸ್ತತಿ ಬಾ ಅಂತೇಳಿ ಹೊಟ್ಯಾಗ ಕೂತ ಕಳ್ಳು ಚೂಟಿದ.
ಖರೆ ಐತಲ್ಲ. ಹಾ
ಅವಾಗ ಮಿಡಿನಾಗರ ಕೈಯಿಂದ ನನ್ನ ತಾಯಿ ತಪ್ಸ್ಕೊಂಡಳು. ಅವಾಗ ಅದಕ್ಕೆ ಬಾರಿ ಜಿಡ್ಡ ಇಡ್ತಾರತ ನೀ ಹೇಳ್ತಿ.
ಆ ಹೇಳಿದ್ರಲ್ಲ.
ಅಲ್ಲ, ಮೈಬೂಸ್ವಾನಿ ಹೊಟ್ಯಾಗ ಕೂತ್ಕೊಂಡು ಚೂಟಬೇಕಾದ ಆಮ್ಯಾನ್ ನನ್ನ ಉಪಕಾರಕ್ಕೆ ಚೂಟಿಲ್ಲ.
ಹಾ ಇಲ್ಲ.
ನಮ್ಮ ಉಜರ್ಕರ ಸತ್ತಳಂದ್ರ ನಾ ಹೆಂಗ ಬರ್ಲಿ ಭೂಮಿ ತಲಿ ಮ್ಯಾಗ?
ಹೌದು ಹೌದು,
ಅವನ ಸತ್ತಳಂದ್ರ ಮತ್ತ ಒಳಗಿಂದು ಸಾಯಬೇಕಲ್ಲ, ಅದೇ ಹೆಂಗ ಬರ್ತೈತಿ ಹೊರಗ?
ಖರೆ ಐತಲ್ಲ ಯವ್ವ.
ನಮ್ಮ ಬದುಕಿರ ನಾ ಬರ್ತನ ಜಗದಾಗ ಹೊರಗತ್ತ ತನ್ನ ಉಪಕಾರಕ್ಕೆ ತಾ ಚೂಟ್ಯಾನವ.
ಹೌದು.
ಯಾನ್ ನಾನು ಉಪಕಾರಕ್ಕೆ ಚೂಟ್ಯಾನ?
ಇಲ್ಲ.
ನಾ ಸಾತೀನಿ ಅಂದ್ರ ಮತ್ತೆ ಇವ್ ಎಲ್ಲಿದ್ ಬರ್ತಿದ್ದ?
ಏ ಇವ್ ಬರ್ತಿದ್ದ ಕರಿಕಿನ ಆಡ್ತಿದ್ದ, ಕರಿಕಿನ ಆಡ್ತಿದ್ದ.
ಎಲ್ಲಿದ್ ಬರ್ತಿದ್ಯೋ ಮೌಲಕಕ್ಕ? ಇನ್ನೊಂದು ಮಾತು ಹೇಳೇನ್ರಿ, ಇಲ್ಲಿ ಬಾಳ ತೊಡೆ ಹಾಲು ಮತ್ತು ಸಮಾಜದ ಇರ್ಬೇಕ್ರ ಮಂದಿ.
ಮತ್ತೇನ್ರಿ? ಏ ಐತೆ ಐತೆ ಐತಲ್ಲ.
ಹಾ, ಗಂಡ ಮುಟ್ಟಿದ ಬಳಕಟ್ಟ ಹಾಲ, ಅವ ಅಪ್ಪನ ಹಾಲದವತ್ತಾವ, ಅವನ ಹಾಲು ಅಲ್ಲತ್ತ.
ಹ್ಞೂ, ಅವ್ರ ಅಪ್ಪನ.
ಗಂಡ ಮುಟ್ಟಿದ ಬಳಕಟ್ಟ ಹಾಲು ಬೀಳ್ತಾವ ತೀವಿ ಹೇಳ್ತಾನ.
ಹೌದು ಹೌದು.
ಮಳ್ಳ ಹಿಡ್ದೈತಿ ನಿನಗ, ಮಳ್ಳ ಬರೇ ಕೌಂದ್ಯಾಗ ಬಡ್ದಾಡ್ಲಕತ್ತಿ, ಅಜ್ಞಾನ ಅನ್ನುವಂತ ಕೌಂದ್ಯಾಗ ಬಡ್ದಾಡ್ಲಕತ್ತಿ, ಬರೇ ಡೆಬ್ಬಿನ ಬೀಳಲಕತ್ತದ ಕರೆ ನಿನ್ನ ಒಳಗ ಬುದ್ಧಿ ಬೆಳೆದಿಲ್ಲ.
ಖರೆ ಈ ಕಡೆ ಇಲ್ಲ ಇಲ್ಲ ತಂಗಿ.
ಗಂಡ ಮುಟ್ರಟ್ಟ ಹಾಲು ಬೀಳ್ತಾವಂದಿ, ಗಂಡ ಮುಟ್ಲಾರ್ದ ಹಾಲು ಬಿದ್ದಾರ ಸುದ್ದಿ ಹೇಳ್ತಾನೆ ಕೇಳ.
ಹೌದವ.
ಇದು ಅಲ್ಲದ ಮೌಲ ಕಾಕ ಮತ್ತೊಂದು ಮಾತ ಹೇಳ.
ಹೌದು.
ಗಂಡ ಮುಟ್ಟಿದ ಬಳಕ ಹಾಲ ಬೀಳ್ತಾವಂದಿ ಜಗದಾಗ, ಗಂಡ ಮುಟ್ಟಲಾರ್ದ ಹಾಲ ಬಿದ್ದರ ಸುದ್ದಿ ಕೇಳೀಗ ನಿಮ್ಮ ಬೀರ ದೇವರ ಅಳತಿದ್ದಪ್ಪ ಕೇಳೋ ಅಡಿವಿ. ಏ ಬೀರ ದೇವ್ರನ ಹೋದ ಒಂದ ತೊಟ್ಟಿಲ ಮಾಡಿ ಅಡವಿ ಒಳಗ,
ಏನ್ ಮಾಡ್ತಾನ್ರಿ?
ಏ ಅಡವಿ ಒಳಗ ಹೋದ ಬಿಟ್ಟಿರ ಬೀರ ದೇವರೇ, ಇದು ಒಟ್ಟ ಒಟ್ಟ ಅಳತಿತ್ತ ಕೇಳೋ ಆವಾಗ. ಬೀರ ದೇವ್ರ ಅಳೋ ಶಬ್ದ ಅಲ್ಲಿ ಒಬ್ರ ಕಿವಿಗೆ ಬೇತ.
ಏನಾಯ್ತ್ರಿ?
ಅದೇ ಟೈಮದೊಳಗ ಕೋರಿ ಕಾಯ್ಲಕ್ ಹೋಗಿರ ಅಡಿವ್ಯಾಗ ನಮ್ಮ ಅಕ್ಕ ಮಾಯವ ಹೋಗಿರಪ್ಪ ಕೇಳೋ ಆವಾಗ. ಬೀರ ದೇವ್ರ ಅಳು ಶಬ್ದ ಬಿತ್ತ ಇವರ ಕಿವಿಯಾಗ. ಏ ಯಾವ್ದ ಕೂಸ ಅಳ್ಳಕತ್ತೈತಿ ಅಂತ ಓಡಿ ನೋಡುದ್ರೊಳಗ
ಏನಾಯ್ತ್ರಿ?
ಏ ಕೂಸಿನ ತಗೊಂಡ ಎತ್ತಿ ಹಿಡಿದ್ರು ತಮ್ಮ ಕೈಯಾಗ. ಇದ ನಂದ ನಿಂದ ಜಗಳಾಡ್ಲಕ್ಕ ಅತ್ತಂಗ್ಯಾರಾಗ.
ಹಾಗೆ ಆಗ ಹಾಗೆ ಆಗ
ನನ್ನ ಕೂಸ ನಿನ್ನ ಕೂಸ ಅಕ್ಕ ಮಾಯೋ ಜಗಳಾಡ್ತಿದ್ರು.
ಏನಾಯ್ತ್ರಿ?
ಅಲ್ಲಿ ಒಂದ ಪರೀಕ್ಷೆ ಮಾಡ್ಯಾರಪ್ಪ ಆಗಿನ ಗಳಿಗೆ. ಐದ ಸುತ್ತ ಹುತ್ತಿನ ಸುತ್ತ ಹಾಕುನು ಅಂದ್ರು ಆವಾಗ. ಸುತ್ತ ಹಾಕೋದ್ರೊಳಗ ಯಾರ ಎದಿಗೆ ಹಾಲು ಬಿದ್ದ ಮ್ಯಾಗ, ಏ ಯಾವಕ್ಕಿ ಎದಿಗೆ ಹಾಲ ಬೀಳ್ತಾವ ಅಕ್ಕಿನೇ ಇದರ ಕೂಸಿನ ತಾಯಿ
ಹೌದಲ್ಲ?
ಅಂತ ತಿಳ್ಕೋಬೇಕ ಅಂತ ವಿಚಾರ ಮಾಡ್ಯಾರ. ಅವ ಕೂಸಿನ ತೆಳಗ ಇಟ್ಟ ಹುತ್ತಿನ ಸುತ್ತ ಹಾಕ್ಲಾಕತ್ತೀರ.
ಹಾಗೆ ಆಗ ಹಾಗೆ ಆಗ
ಸುತ್ತ ಮುಗಿದ್ರ ಒಳಗಾಗಿ ಮಾಯವನ ಎದಿಗೆ ಹಾಲ
ಹೌದು.
ತಮ್ಮ ಮಾಯವನ ಎದಿಗೆ ಹಾಲ ಬಿದ್ದವ ಆಗಿನ ಗಳಿಗ್ಯಾಗ. ಅಲ್ಲಿ ಯಾವ ಗಂಡ ಮುಟ್ಟಿಲ್ಲ ನಮ್ಮ ಮಾಯವಗ. ನಿಮ್ಮ ಗಂಡನ ಸೆರಗ ಸಹಿತ ಬಡ್ದಿಲ್ಲ ಆಕಿಯ ಮೈ ಮ್ಯಾಗ. ಏ ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳತಿ.
ಯಾವ ಮಾತವ?
ಒಟ್ಟ ಗಂಡಿದ್ರ ಹಾಲು ಬೀಳ್ತಾವತ್ರಿ.
ಹೌದು ಹೌದು ಹೇಳೇನ್ರಲ್ಲ.
ಮತ್ತ ಮಾಯೋಗ ಯಾವ ಗಂಡ ಇದ್ದನಲ್ಲಿ?
ಇಲ್ಲ.
ಗಂಡ ಇರ್ಲಾರ್ದ ಹಾಲು ಬಿದ್ದಾವಿಲ್ಲ.
ಹೌದು ಹೌದಲ್ಲ.
ಅಲ್ಲಿ ಯಾವ ಹೋಗಿದ್ಯೋ ಮೌಲಕ ಏನ್ ಹಿಂದಿದ್ದವ್ರನ್ನ ಕಳಿಸಿದ್ಯೋ?
ಹಾ, ನೀನ ಹೋಗಿದ್ದು.
ಯಾರಿದ್ರಲ್ಲಿ ಗಂಡ?
ಯಾರೂ ಇಲ್ಲ ತಂಗಿ.
ಗಂಡ ಇರ್ಲಾರ್ದನ ಎದಿಗೆ ಹಾಲು ಬಿದ್ದಾವ. ಬರೇ ಬೀರ್ ದೇವ್ರ ಅಳು ಶಬ್ದ ಕೇಳಿದ್ರ.
ಹೌದು ಹೌದಲ್ಲ.
ನಿಮ್ಮ ಬೀರ್ ದೇವ್ರ ಸಹಿತ ನಮ್ಮ ಕೈಯಾಗ ಜೋಪಾನ ಆಗ್ಯಾನ. ನೀವ್ ಎಲ್ಲಿ ಹೋಗಿದ್ರಿ ಅವ ಹಕ್ಕ ಹೊಡ್ಕೋತ ಗಂಡ ದೇವ್ರು?
ನನಗೊಂದು ಸಂಶಯ ಹೆಂಗ ಹೇಳಿ?
ಹ
ಹೆಂಗ್ರಿ?
ಇವರು ಮೂರು ಮಂದಿ ಅದಾರ. ಇವರು ಮೂರು ಮಂದಿ ಒಳಗ ಒಬ್ಬವ್ರಿ ಹಾಲು ಕೆಡಬೇಕಾಗಿತ್ತಲ್ಲ, ಈ ಕಡೆ ಯಾಕೆ ಬಂದ್ರಿ ನೀವು?
ಏ ಅವ್ರದ್ ಹೆಂಗ ಯಪ್ಪ?
ಹೆಂಗ್ರಿ? ಹಾ,
ಗಡಿಗೆ ಇದ್ದಲ್ಲೇನ ಹಾಲಿಗೆ ಬಡ್ದಾಡ್ಬೇಕಾಗ್ತೈತಿ. ಗಡಿಗೆ ಇರ್ಲಿಕ್ಕ ಎಲ್ಲಿದ ಹಾಲು ಬರ್ತಾವು?
ಎಲ್ಲಿಂದ ಬರ್ತದ ಕರೆ?
ಆಕಳೈತಿ ತಪ್ಪಡಿಸಿ ಹಿಂಡ್ಕೋಬೇಕಾಗೈತಿ.
ಹೌದಲ್ಲ?
ಆಕಳನ ಇರ್ಲಿಕ್ಕಂದ್ರ ಹೋರಿ ಹೋಗಿ ಹಿಂಡ್ಕೊಲಕ್ ಬರ್ತದನ?
ಏ ಇಲ್ಲ, ಕರೆ.
ಹೋರಿ ಹಾಲ ಬ್ಯಾರೆ, ಆಕಳ ಹಾಲ ಬ್ಯಾರೆ.
ಹೌದೇವ?
ಇದ್ರ ಹಾಲು ಕುಡ್ದವ ಪೈಲ್ವಾನ್ ಕುಸ್ತಿ ಪೈಲ್ವಾನ್ ಆಗ್ತಾನ.
ಹಾ, ಕರೆ ಐತಿ.
ಹೋರಿ ಹಾಲು ಕುಡ್ದವ ಗಟಾರ್ ಚಾಪ ಆಗ್ತಾನ. ಅವ ದಂಡಿಗೆ ಬರತ್ತಂಗಿಲ್ಲ ಅವ.
ಶಡದು ಹೋಗ್ಬೇಕಾಗ್ತೈತಿ.
ಅದಕ್ಕ ಈಗೇನ್ ಹೇಳಕತ್ಯಾರು?
ಹಾ, ಏನ್ ಹೇಳ್ತಾರ ತಂಗಿ
ಒಟ್ಟ ಗಂಡ ಮುಟ್ರ ಹಾಲು ಬೀಳತಾವ ಇದು ಹೆಣ್ಮಕ್ಳ ಸುದ್ದಿ ಆತ.
ಅಂತ ಹೇಳೇನಲ್ಲ. ಹೌದು, ಬಿದ್ದವಲ್ಲ, ಅಲ್ಲಿ ಬಿದ್ದಾವ್.
ಕಳ್ಳಿ ಗಿಡಕ್ಕೆ ಹಾಲು ಬಿದ್ದಾವ, ಹತ್ತಿ ಗಿಡಕ್ಕೆ ಹಾಲು ಬಿದ್ದಾವ, ಎಕ್ಕಿ ಗಿಡಕ್ಕೆ ಹಾಲು ಬಿದ್ದಾವ.
ಹೌದಲ್ಲ?
ಇವತ್ತಕ್ಕೆಲ್ಲ ಏನ್ ನೀವು ಮೂರು ಮಂದಿ ಹೋಗ್ಯಾರೇನ?
ಹಾ, ಬೇಗಲ ಯಾರು ಹೋಗಿದ್ರು ಹೋತಮ್ಮ?
ಹತ್ತಿ ಗಿಡಕ್ಕ, ಎಕ್ಕಿ ಗಿಡಕ್ಕ, ಕಳ್ಳಿ ಗಿಡಕ್ಕ ಇವಕ್ಕೆಲ್ಲ ಏನ್ ನೀವ ಗಂಡ ಆಡೋರು ಮೂರು ಮಂದಿ ಹೋಗ್ಯಾರಿ ಹಾಲು ಕೆಡಲಕ್ಕ?
ಹಾ, ಏ ಹಾ
ನನ್ನ ಮಾತು ಕೇಳಿಸಿಂದ ಕಳ್ಳಿ ಗಿಡಕ್ಕದು ಹೋಗಿ ಕೂತೀರಿ. ಮತ್ತ ಬಾಳ ಕೆಟ್ಟ ಹಾಲದ ಉಕ್ಕಬಾರ್ದು ಉಕ್ಕಿತ್ತಂದ್ರ ಆಪರೇಷನ್ ಥಿಯೇಟರ್ ಆಂಬುಲೆನ್ಸ್ ಕರೆಸಿ.
ಹಾ, ನೋಡ್ ಮತ್ತ ಹಾ, ತೊಗಲನ ಕಿತ್ತ, ತೊಗಲನ ಕಿತ್ತು ಬಿಡ್ತೈತಿ.
ಏನ ನಿನ್ನ ಹುಚ್ಚ ಪೇಲಿ ಏನ್ ಹೇಳ್ತಾನೋ?
ಏನಪ್ಪ ಹಂಗಲ್ಲ ಅವು.
ನಾವೊಂದು ಹೇಳನ್ಲೆ ತಾವೊಂದು ಹೇಳ್ತಾನೋ.
ಹೌದಲ್ಲ?
ಅದಕ್ಕ ಇದೇನ ಅಪ್ಪ ದೊಡ್ಡ ಮಂದಿ ಅಪ್ಪನ ಕಮ್ಮಿ ಮಾಡಿನ, ಗಂಡ ದೊಡ್ಡ ಮಂದಿ ಗಂಡನ ಕಮ್ಮಿ ಮಾಡಿ ಕೊಟ್ಟನಿ.
ಹಾ, ಕರೆ ಐತ್ಲ.
ಇಲ್ಲಿ ಬಂದು ಹಾಲು ಬಿದ್ದಾವ ಗಂಡನಂದಂದಿ ಕಮ್ಮಿ ಮಾಡಿ ಕೊಟ್ಟನಿ.
ಹೌದು ಹೌದು, ಕರೆ ಐತ್ಲ.
ಇನ್ನು ಏನು ಹೇಳ್ಬೇಕಾಗೈತಿಪ್ಪ?
ಮತ್ತೇನ್ ಹೇಳುದ್ರಿ?
ನಾವೇನ್ ಹೇಳಿದೀವಿ? ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಇವ್ರೆಲ್ಲ ಸೀರೆ ಉಟ್ಟಾರ ಹೇಳಿ.
ಹೌದು ಹೌದಲ್ಲ.
ಏ ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲ ಸಿದ್ಧಾಂತ ಮಾಡ್ಬೇಕು
ಏ ಒಂದು ವಿಷಯ ಹೇಳ್ಬೇಕಾಗಿತ್ಲ ನಾವು.
ಇಲ್ಲ.
ಹಾ,
ಆ ಮಾತು ಎತ್ತಿದ್ರ ಅವ್ರ ಮಾನ ಹೋಗ್ತತಿಪ್ಪ.
ಬರೇ ಮಾಡಿ ಹಾಡುದ ಕಲ್ತ ನಾವು.
ಹಾ ಹಾ ಹಾ
ನಾವು ಏನ್ ಕೇಳ್ತೀವೋ ಸತಿ ನೇಮ ಹೆಂಗೈತಿ ತಮ್ಮ?
ಹಾ
ಹೆಂಗ್ರಿ?
ಶಕ್ತಿ ಕೇಳಬೇಕು, ಸಾಮ ಹೇಳ್ಬೇಕು, ಹಿಂಗ ಸತಿ ನೇಮ ಐತಿ.
ಹೌದ್ ಹೌದ್ರಿ.
ಮತ್ತೆ ಇವನ ಏನಾಗೈತಲ್ಲ, ನಮಗ ಕೇಳುದಿವು.
ಹಾ, ಹಂಗಾಗಿ
ಅವ ಹಂಗ ಮಾಡ್ದ, ಇವ ಹಿಂಗ ಮಾಡ್ದ.
ಅದಕ್ಕೆ ಇರ್ಲಿ, ನಮಗೆ ತಿಳಿದಟ್ ನಾವು ಬಿಡುಗಡೆ ಮಾಡಿ ಕೊಟ್ಟದೀವ.
ಹಾ, ಹೌದು ಹೌದಲ್ಲ.
ನೋಡುನು ಅವಂಗೊಂದು ಸಂದ ಕೊಟ್ಟ ನೋಡುನು ಏನ್ ಹೇಳ್ತಾರ ಬಂದು.
ಹಾ, ನೋಡಲ್ಲ ಇವ ನಡಿ.
ದರೆಯೋಳು ಮೆರೆಯುವ ಹಿರೇ ಸಾವ
ಹೌದ.
ಶಿವಯೋಗಿ ಸದ್ಗುರವಿನ ಪೀಠ ದಸ್ತಗೀರ ಉಂಡಿ.